ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಸುಲಭವಾಗಿ ಮತ್ತು ಸಾಮಾನ್ಯವಾಗಿ ಎಲ್ಲರೂ ಮಾಡುವಂತಹ ಆಸನವನ್ನ ನೋಡೋಣ ಮತ್ತೆ ಅದರಿಂದಾಗುವ ಪ್ರಯೋಜನಗಳನ್ನ ತಿಳಿದುಕೊಳ್ಳೋಣ. ಇದು ಕ್ಯಾಟ್ ಅಂಡ್ ಕೌ ಪೋಸ್, ಅಂದ್ರೆ ಮಾರ್ಜರಿ ಆಸನ ಮತ್ತೆ ಬಿತಿಲಾಸನ. ಈಗ ಸಾಮಾನ್ಯವಾಗಿ ಎಲ್ಲರೂ ಕುಳಿತು ಕೆಲಸ ಮಾಡುವುದರಿಂದ ಬೆನ್ನು ನೋವು ಮತ್ತೆ ಭುಜದ ನೋವು ಬರುವುದು ಸಾಮಾನ್ಯವಾಗ್ಬಿಟ್ಟಿದೆ. ಈ ಆಸನವನ್ನ ಮಾಡುವುದರಿಂದ ಅವರು ಬೆನ್ನು ನೋವು ಮತ್ತೆ ಭುಜದ ನೋವನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದು ತುಂಬಾ ಸುಲಭವಾದ ಆಸನ ಮತ್ತೆ ಸಾಮಾನ್ಯವಾಗಿ ಎಲ್ಲರೂ ಮಾಡಬಹುದು. ಆದ್ರೂ ಕೂಡ ತುಂಬಾ ವಯಸ್ಸಾದವರು ಅಥವಾ ಮಂಡಿ ಮತ್ತೆ ಭುಜಗಳಲ್ಲಿ ಇಂಜುರಿ ಅಂದ್ರೆ ಆ, ನೋವಿದ್ದವರು ಇದನ್ನ ಮಾಡದೇ ಇರುವುದು ಒಳ್ಳೆಯದು. ಈಗ ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲು ದಂಡಾಸನ, ಕಾಲನ್ನ ಸ್ವಲ್ಪ ಫ್ಲೆಕ್ಸಿಬಲ್ ಮಾಡ್ಕೊಳ್ಳಿ. ಆಮೇಲೆ ಸುಖಾಸನಕ್ಕೆ ಬನ್ನಿ. ಈಗ ಕಾಲುಗಳನ್ನ ಮಡಚಿ ಮೊದಲು ಟೇಬಲ್ ಟಾಪ್ ಪೊಸಿಷನ್, ಎರಡು ಕೈಯನ್ನ ಮುಂದಕ್ಕಿಟ್ಟು ಕಾಲನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಕಾಲುಗಳಲ್ಲಿ ಗ್ಯಾಪ್ ಇರಬೇಕು. ಇದು ಟೇಬಲ್ ಟಾಪ್ ಪೊಸಿಷನ್ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ಕತ್ತನ್ನ ಮೇಲೆ ಎತ್ತಿ ನಮ್ಮ ಬೆನ್ನನ್ನ ಈ ರೀತಿ ಕೆಳಗ್ ಮಾಡ್ಬೇಕು. ಅಂದ್ರೆ ಇಲ್ಲಿ ಕೆಳಗ್ ಹೋಗ್ಬೇಕು ಈ ಪಾರ್ಟ್. ಇನ್ಹೇಲ್, ಈಗ ಎಕ್ಸೇಲ್ ಮಾಡಿದವಾಗ ಹೀಗೆ ಇಲ್ಲಿ ಈ ಪಾರ್ಟು ಮತ್ತೆ ಈ ಪಾರ್ಟು ಹೀಗೆ ಮೇಲ್ ಬರ್ಬೇಕು. ಕಾಲು ಮತ್ತೆ ಸೊಂಟ ಕೈ ಎಲ್ಲ ಅದೇ ಪೊಸಿಷನ್ ಅಲ್ಲಿ ಇರ್ಬೇಕು. ಇನ್ಹೇಲ್, ಮೇಲೆ ನೋಡಿ, ಎಕ್ಸೇಲ್ ಹೀಗೆ. ಈ ರೀತಿ ಒಂದು ಹತ್ತು ಬಾರಿ ಮಾಡಿ. ಆಮೇಲೆ ಈ ಪೊಸಿಷನ್ ಅನ್ನು ಕೂಡ ಹೋಲ್ಡ್ ಮಾಡಬಹುದು. ಈ ತರ ಹೋಲ್ಡ್ ಮಾಡಿ. ಆದ್ರೆ ಹೋಲ್ಡ್ ಮಾಡಿದವಾಗ ನಾರ್ಮಲ್ ಬ್ರೀತಿಂಗ್, ಬ್ರೀತ್ ಅನ್ನ ಹೋಲ್ಡ್ ಮಾಡಬಾರ್ದು.
ಈ ರೀತಿ ರಿಲ್ಯಾಕ್ಸ್. ಈಗ ಇದರಲ್ಲಿ ಒಂದು ವೇರಿಯೇಷನ್ ಅನ್ನ ನೋಡೋಣ. ಇದೇ ರೀತಿ ಟೇಬಲ್ ಟಾಪ್ ಪೊಸಿಷನ್. ಈಗ ಬಲಗಾಲನ್ನ ಈ ರೀತಿ ಹೀಗೆ ಎಷ್ಟಾಗುತ್ತೋ ಅಷ್ಟು ಬೆಂಡ್ ಮಾಡಿ ಮೇಲೆ ಎತ್ತಿ, ಆಮೇಲೆ
ಈ ತರ ಮಡಚಿ ಕುತ್ತಿಗೆಯನ್ನ ಹೀಗೆ ಒಳಗಾಕಿ. ಹೀಗೆ.
Inhale,
Exhale,
inhale,
exhale.
ಈ ರೀತಿ ಹತ್ತರಿಂದ ಇಪ್ಪತ್ತು ಬಾರಿ ಮಾಡ್ಬೋದು. ಆಮೇಲೆ ಮತ್ತೊಂದು side. Inhale,
Exhale,
inhale,
exhale.
Relax. ಈಗ ಟೇಬಲ್ ಟಾಪ್ ಪೊಸಿಷನ್. ನಿಧಾನಕ್ಕೆ ಚೈಲ್ಡ್ ಪೋಸ್ ಅಂದ್ರೆ ಬಾಲಾಸನ ಪೊಸಿಷನ್ಗೆ ಬನ್ನಿ.
ಇದರಲ್ಲಿ ಐದರಿಂದ ಹತ್ತು ಬಾರಿ ಡೀಪ್ ಬ್ರೀತಿಂಗ್ ಅನ್ನ ಮಾಡಿ.
ಆಮೇಲೆ ನಿಧಾನಕ್ಕೆ ಸುಖಾಸನ. ನೋಡಿದ್ರಲ್ವಾ, ಮಾರ್ಜರಿ ಆಸನ, ಬಿತಿಲಾಸನ, ಕ್ಯಾಟ್ ಅಂಡ್ ಕೌ ಪೋಸ್. ಇದರಿಂದ ಬೆನ್ನು ಮೂಳೆಯನ್ನ ಸ್ಟ್ರಾಂಗ್ ಆಗಿ ಮಾಡುತ್ತೆ, ಬೆನ್ನು ನೋವನ್ನ ಕಡಿಮೆ ಮಾಡುತ್ತೆ. ಇದು ಭುಜವನ್ನ ಸ್ಟ್ರಾಂಗ್ ಆಗಿ ಮಾಡುತ್ತೆ, ಭುಜದ ನೋವನ್ನ ಕಡಿಮೆ ಮಾಡುತ್ತೆ. ಇದರ ವೇರಿಯೇಷನ್ ಅನ್ನ ನಾವು ನೋಡಿದ್ವಲ್ಲ, ಈ ವೇರಿಯೇಷನ್ ನಿಂದ ಹೊಟ್ಟೆಯ ಬೊಜ್ಜನ್ನ ಸುಲಭವಾಗಿ ಕಡಿಮೆ ಮಾಡ್ಕೊಳ್ಬಹುದು. ಇದೇ ರೀತಿಯ ಸುಲಭವಾಗಿ ಮತ್ತು ಸಾಮಾನ್ಯವಾಗಿ ಎಲ್ಲರೂ ಮಾಡುವಂತಹ ಆಸನಗಳನ್ನ ಮುಂದಿನ ಸಂಚಿಕೆಗಳಲ್ಲೂ ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.